ಹಲೋ, ನಮಸ್ಕಾರ. Welcome back to my YouTube channel. ನೀವು ನೋಡ್ತಾ ಇದ್ದೀರಾ Veditha Vlogs. ಸೊ ನಾವಿವತ್ತು ನಮ್ಮ ಕಿಪ್ಪಿನ ಹಾಸ್ಟ್ಲು ಬಿಡೋಕ್ಕೆ, ಸಾರಿ, ನಮ್ಮ ಕೆಂಪಿನ ಹಾಸ್ಟ್ಲು ಬಿಡೋಕ್ಕೆ ಹೋಗ್ತಾ ಇದ್ದೀವಿ. ಒಂದು ಐಟಮ್ಸ್ ಎಲ್ಲ ತೊಗೊಂಡು ನಾವಿಲ್ಲಿಂದ ಹೋಗ್ತಾ ಇದ್ದೀವಿ. ಆಟೋದಲ್ಲಿ ಹೋಗುವಾಗ ಅಲ್ಲೊಂದು ಜುಮ್ಕಿ ನೋಡಿದ್ವಿ ಆಟೋದಲ್ಲಿ, ತುಂಬ ಚೆನ್ನಾಗಿತ್ತು. ಸೊ ಪ್ರತಿಯೊಂದು ಜುಮ್ಕಿ ಹಿಂದೆನೂ ಒಂದು ಕತೆ ಇರುತ್ತಲ್ವಾ?
ಏನೇನೋ ಆಟಕ್ಕೆ ಜುಮ್ಕಿ ಇಕ್ಕಿದ್ಯಾ? ಚೆನ್ನಾಗೈತೆ. ಯಾರ್ದು? ಏ, ಸುಳ್ಳೆಲ್ಲ ಹೇಳ್ಬೇಡ ನೀನು. ಆ? ಯಾವ್ದೋ ನಿಮ್ ಹುಡ್ಗಿದಿರ್ಬೇಕು. ಮತ್ತೆ ಡಬ್ಬ ಬೇರೆ ಇಟ್ಕೊಂಡಿದ್ಯಾ ಈ ಕಡೆ ಕನ್ನಡಿ ಮೇಲೆ. ಅದೇ ಚಿಕ್ಕ ಹುಡ್ಗಿಯರು, ಈ ದೊಡ್ಡ ಹುಡ್ಗಿಯರು ಜುಮ್ಕಿ ಇಟ್ಕೊಳ್ಳೋರು. ನಾನು ಇದೇ ಫಸ್ಟ್ ಟೈಮ್ ಜುಮ್ಕಿ ಇಟ್ಟಿರೋದ್ ನೋಡಿದ್ದೆ ಆಟೋ.
ಏ, ನಾನು ಎಷ್ಟೊಂದ್ ಕಡೆ ನೋಡಿದ್ದೀನಿ, ಅದ್ರ ರೀಲ್ಸ್ ಅಲ್ಲಿ.
ರಿಯಲ್ ಆಗಿ ಇವ್ರ್ದೇ.
ರಿಯಲ್ ಆಗಿ ಫಸ್ಟ್ ಟೈಮ್ ನೋಡ್ತಾ ಇರೋದು. ಬಂದಿದ್ದೀವಿ ಹಾಸ್ಟೆಲ್ ಮುಂದೆ. ಲಗೇಜ್ ಎಲ್ಲ ಇಲ್ಲಿ ರೆಡಿ ಇದೆ. ಎತ್ತೋ ಕತ್ನಾ. ನಮ್ಮ ಕೆಂಪಿ ಕಾಲೇಜಿಂದ ಡೈರೆಕ್ಟ್ ಆಗಿ ಬಂದಿದೆ ಹಾಸ್ಟೆಲ್ಗೆ. How excited!
No excitement, no excitement, nothing.
ಬಿಡಕ್ಕೆ ಬಂದಿದ್ದೀವಿ ಗೈಸ್, ಬಟ್ ಇವತ್ತು ಬಿಡಲ್ಲ ಪಾಪ.
ನಾಳೆ.
ನಾಳೆಯಿಂದ ಬಿಡೋದು. ಇವತ್ತೆಲ್ಲ ಲಗೇಜ್ ಎಲ್ಲ ಇಟ್ಬಿಟ್ಟು ಸೆಟ್ ಮಾಡ್ಕೊಡಕ್ ಬಂದಿದ್ದೀವಿ. ಬಾಯ್ ಬಾಯ್, ಟಾಟಾ.
ನಾಳೆಯಿಂದ.
ನಾಳೆಯಿಂದ. ಇವತ್ತು ಇವ್ನಿಗೆ ಲಗೇಜ್ ಎಲ್ಲ ಇಟ್ಬಿಟ್ಟು ಇಸ್ಕಾನ್ಗೆ ಹೋಗ್ತಾ ಇದ್ದೀವಿ.
ಇಸ್ಕಾನ್ಗೆ ಹೋಗಿ ಪೊಂಗಲ್ ಚೆನ್ನಾಗಿ ಬಡ್ದ್ಬಿಟ್ಟು.
ಫ್ರೀ ಪೊಂಗಲ್ ತಿನ್ನಕ್ ಹೋಗ್ತಾವನೆ ಗೈಸ್.
ಪೊಂಗಲ್ ತಿನ್ನಕ್ಕೆ ಇಸ್ಕಾನ್ಗೆ ಹೋಗೋದು ನಾನಂತ. ಇನ್ ಮುಂದೆ ಇನ್ನೂ ಜಾಸ್ತಿ, ಇನ್ ಮುಂದೆ ಇನ್ನೂ ಜಾಸ್ತಿ ಹೋಗ್ತೀನಿ.
ಹಾಸ್ಟೆಲು ಇಲ್ಲೇ ಇಸ್ಕಾನ್ ಹತ್ರ ಇರೋದು, ಅದಕ್ಕೆ.
ಇಲ್ಲಿ ಇದೈತಲ್ಲ ಮಹಾಲಕ್ಷ್ಮಿ.
ಆಂಜನೇಯ ಟೆಂಪಲ್ಲು, ಇಸ್ಕಾನು, ಎಲ್ಲ ದೇವಸ್ಥಾನಗಳು ಹುಡಿಕೋತಾವನೆ ಪ್ರಸಾದಕ್ಕೆ. ಹಾಸ್ಟೆಲ್ ಊಟ ಗೊತ್ತಲ್ಲ ಹೆಂಗಿರುತ್ತೆ ಅಂತ, ಅದಕ್ಕೆ.
ಇಲ್ಲ, ಮಸ್ತಾಗಿರುತ್ತೆ.
ಇದು ನಮ್ಮ ಕೆಂಪಿಯ ಹಾಸ್ಟ್ಲು. ಇದು ಊಟದ ಹಾಲು.
Welcome to Smart Bazaar. ಹಾಸ್ಟೆಲಿಂದ smart ಬಜಾರಿಗೆ ಬಂದು ನಮ್ಮ ಚಿಂಟುದು ಹಾಸ್ಟೆಲ್ದು ಇನ್ನೂ ಉಳಿದಿರೋ ಪ್ರಾಡಕ್ಟ್ಸ್ನ ಶಾಪಿಂಗ್ ಮಾಡಕ್ಕೆ ಬಂದಿದ್ದೀವಿ. ಛತ್ರಿ ತೊಗೋಬೇಕಂತ ಒಂದು ಛತ್ರಿ ಇಲ್ಲಿದೆ ನೋಡು ಚಿಂಟು, ಛತ್ರಿ.
ಛತ್ರಿಗೆ ಛತ್ರಿ ಬೇಕಾ? ಏಯ್, ಇವೆಲ್ಲ ಕೊಡೆ ಛತ್ರಿ. ಇದು ಕುತ್ಕೊಳ್ಳೋದಿಲ್ಲ.
ಇಲ್ಲಿ ಕುತ್ಕೊಳ್ಳಂಗಿಲ್ಲ. ಇಷ್ಟೊಂದು ತಗೊಂಬಿಟ್ಟಾಗ್ಲೇ.
ನಮ್ಮ ಅಪ್ಪನ ಟೀ ಶರ್ಟು.
ನಿನಗೇನು ತಗೊಂಡ?
ನನಗೇನು ತಗೊಳ್ಳಿಲ್ಲ.
ಓ, ಅದೊಂದು ಜಾಕೆಟ್ ತಗೊಂಡ. ಚಿಂಟು ಛತ್ರಿನೇ ತಗೊಂಡ್ಲಿಲ್ವಲ್ಲ?
ಅದಿಲ್ವಲ್ಲ ಈ ಜಾಕೆಟ್.
ಇರುತ್ತೆ, ನೋಡೋಣ ನಡಿ.
ಮತ್ತೆ ಇದು A4 size sheet.
A4 size sheet ತೊಗೊಂಡಿದ್ದಾನೆ ಅಷ್ಟು. ಈಗ ವುಮೆನ್ ಸೆಕ್ಷನಲ್ಲಿ ಅವರಮ್ಮ ಮತ್ಗೆ ಎಲ್ಲ ನೋಡ್ತಾ ಇದ್ದಾರೆ. ನಾನೇನು ಶಾಪಿಂಗ್ ಮಾಡ್ತಾ ಇಲ್ಲ, ಸುಮ್ಮನೆ ನೋಡ್ತಾ ಇದ್ದೀನಿ. ಓಡಾಡಿ ಓಡಾಡಿ ಕಾಲು ನೋವು ಬಂತು. ಚೆನ್ನಾಗಿದೆ ಡ್ರೆಸ್. ಫ್ರಾಕಿ ಫ್ರಾಕಿ ಅಲ್ವಾ? ಚೆನ್ನಾಗಿದೆ.
ನನಗೆ ರೋಸ್ ತವ್ರೆ ಅಂತ ಹೇಳು. ಕರ್ಕೊಂಬಂದು ಓಡಾಡ್ಸಿ ಓಡಾಡ್ಸಿ ರೋಸ್ ತವ್ರೆ ನನಗೆ.
ರೋಸ್ ತವ್ರೆ ಗಾಯ್ಸ್. ಕಾಲು ನೋವು ಆಗಿದೆ ಗಾಯ್ಸ್. ನಮಿ ಪಾರ್ಟಿ ವೇರ್ ಶಿಮ್ಮರ್ ಶಿಮ್ಮರ್. ಓ ಜಿಂಗಲಕ್ಕಿ ಜಿಂಗಲಕ್ಕಿ ಬಾ ಅಂತ. ಓ, ಎಷ್ಟಿದು? 699 ಅಷ್ಟೇನಾ?
Orchestra wear.
Orchestra wear ಅಂತೆ. ಇದು ಟಾಪು ಚೆನ್ನಾಗಿದೆ ಕಣೆ.
ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಮಸ್ತಾಗೈತೆ ಇದು.
ಈ ಸಾಬ್ರ ಹಾಕೊಳೋದು. ಈ ನಮ್ಮಿ ನೋಡಿ ಇಲ್ಲಿ ಪಕ್ಕ ಕೂಗಂಕೋನಿಗೆ ನಮ್ಮಮ್ಮ ಬೈಯೋದಕ್ಕೂ ನಾನು ಡ್ರೆಸ್ಗಳು ನೋಡೋದಕ್ಕೂ ಸಖತ್ತಾಗಿದೆ. ನಮ್ಮಮ್ಮ ಇದು ತೋರ್ಸು ಚಿಂಟು, ನಾನು ಹಾಕಿರೋದು. ಈ ಡ್ರೆಸ್ಸಿಗೆನೆ ಬೈದು ಬೈದು ಕಳಿಸಿದ್ರು. ಆ್ಯಕ್ಚುಲಿ ಫಸ್ಟ್ ಒಂದು ಹಾಕಿದೆ, ಅದು ಫುಲ್ ರುದ್ರಾಧಾರ ಇತ್ತು. ಚೇಂಜ್ ಮಾಡ್ಕೊಂಡು ಇದನ್ನ ಹಾಕೊಂಡು. ನಮಗೆಲ್ಲ ಇಂಥದ್ದು ಇಷ್ಟ.
ಇಂಥದ್ದಿಷ್ಟ ಇವ್ರಿಗೆಲ್ಲ.
ಯಾವತ್ತ ಒಂದಿನ ಹಾಕಿರ್ತೀರ. ಇದೇನ್ ಚೆನ್ನಾಗಿಲ್ಲ, ಬೇಕಾದ್ರೆ ಅದು
ಹ್ಞೂ, ಅದು ಚೆನ್ನಾಗಿತ್ತು.
ಎಲ್ಲ ಅರ್ಧೋಗಿದೆ, ಅದನ್ನ ಹುಡುಕ್ತಾಳ ಅವಳು.
ನಮ್ಮ ಅಮ್ಮಂಗೆ ಇಷ್ಟ ಆಗಲ್ಲ.
ನಿಮ್ಮ ಅಮ್ಮಂಗ
ಈ ಟ್ರಯಲ್ ನೋಡಿದ್ರೆ ಹೆಂಗಿರುತ್ತೆ?
ನೋಡ್ಕೊ ಹೋಗು.
ಬ್ಯಾಕ್ಲೆಸ್ ಇದು, ಹಿಂಗೆ ಬೆನ್ನು ಫ್ರಂಟು ಬ್ಯಾಕ್.
ಸ್ಪೋರ್ಟ್ಸ್ ವೇರ್ ಎಷ್ಟು ಚೆನ್ನಾಗಿದೆ ನೋಡು.
ಮಸ್ತು.
ಸೊ ಶಾಪಿಂಗ್ ಮುಗಿಸ್ಕೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಮನೆಗೆ ಹೋಗ್ಬಿಟ್ಟು ಸೋಯಾ ಪಲಾವ್ ಮಾಡಿಬಿಟ್ಟು ತಿನ್ನಬೇಕು. ಟೈಮ್ ಆಗೋಗಿದೆ ಆಲ್ರೆಡಿ. ಬನ್ನಿ ಹೋಗೋಣ. ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಊಟ ಮಾಡಿ ಇವಾಗ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಬಿಂದು ಜೀರಾ ತೊಗೊಂಡೋಗೋಣ ಅಂತ ಬಂದಿದ್ವಿ. ವಿಡಿಯೋ ಎಂಡ್ ಮಾಡಿರಲಿಲ್ಲ, ಮರ್ತೇ ಹೋಗಿತ್ತು. ಸೋಯಾ ಪಲಾವ್ ಮಾಡಿದ್ದೆ. ನನ್ನ ರೆಸಿಪಿ ಆಗಲೇ ಅಪ್ಲೋಡ್ ಮಾಡಿದ್ದೀನಿ, ನೋಡಿ ಟ್ರೈ ಮಾಡಿ. ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕೆಂಪಿ ನಾಳೆ ಹಾಸ್ಟೆಲ್ಗೆ ಹೋಗ್ತಾ ಇದ್ದಾನೆ. ಬಾಯ್ ಹೇಳ. All the best for his hostel journey ಹೇಳ್ತಾ, ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Until then, take care, bye bye, tata.